ಯಶವಂತ ಪಾಟೀಲ್ ಗೌಡ ಇಂಡಿ ಕ್ಷೇತ್ರದ ಮತಕ್ಷೇತ್ರದ ಎಮ್ ಎಲ್ ಎ, ಇಲ್ಲಿ ಕೂತಿರ್ತಕ್ಕಂಥವ್ರೆಲ್ಲ ರೈತರಲ್ಲ ಅಂತೇಳನು. ಮತ್ತೆ ಏನತ್ತಂತ ರೈತರಲ್ಲ ಅಂದ್ರ ಅಲ್ಲೋ ಅರವುಚ್ಚಿ ಕಬ್ಬಿನ ಬೆಲೆ ಕೇಳ್ಬೇಕಂತೇಳಿ ನಾವು ಹೋರಾಟ ಮಾಡಕೈತಿ ಒಂಬತ್ತು ದಿವಸ ಆತ. ಅಂದ್ರೆ ಏನು ಜೀವಂತ ಅದೀಯೋ ಏನು ಸತ್ತಿಯೋ? ನೀನು ಒಬ್ಬ ಕಾಂಗ್ರೆಸ್ ಪಕ್ಷದ ನಿನ್ನ ಮುಖ್ಯಮಂತ್ರಿಗೆ ಚಡ್ಡಿ ಸಡ್ಲಾಗೈತೆ, ಇನ್ನೇ ನಿನ್ನ ಚಡ್ಡಿ ಸಡ್ಲಾಗಿಲ್ಲ ಏನ ಅರವುಚ್ಚಿ? ಹಂಗೆ ಅರವುಚ್ಚಿ ಹಂಗೆ ಮಾಡಿ ಹತ್ತು ಸಾವಿರ ಮಂದಿನ ಕಾರ್ಖಾನೆಗೆ ಹೋಗಿ ನಾ ಚಾಲೂ ಮಾಡ್ಸೋದು ನಿನಗೆ ದಮ್ ಎತ್ತರ ಹತ್ತು ಸಾವಿರ ಮಂದಿನ ಕರ್ಕೊಂಬಂದು ಇಲ್ಲಿ ಬೆಂಬಲ ಕೊಡಾಕೋ ಇನ್ನೂ ಒಂದು ಎರಡು ನೂರು ರೂಪಾಯಿ ಹೆಚ್ಚಾಕೈತಿ. ಏನೇನು ಶಾನೆ ಆಯ್ತು ತಲೆದು ಬರೋಬರಿ ಐತಿಲ್ಲ ನಿಂದ? ಹುಚ್ಚಿ ಹಂಗೆಲ್ಲ ಮಾಡಕ್ ಮಾತಾಡಕ್ ಹೋಗ್ಬೇಡ ನೋಡು. ನಾವ ಒಂದ ಕರೆ ಕೊಟ್ರ ನಿಂದ ನಿನ್ನ ಬೀದಿ ಒಳಗೆ ಅಡ್ಡಾಡೋದು ಕಠಿಣ ಆಕೈತಿ. ಹಂಗೆ ಹುಚ್ಚಿ ಹಂಗೆ ಮಾತಾಡ್ಬೇಡ. ಮುಖ್ಯಮಂತ್ರಿ ಇವತ್ತು ಬೆಲೆ ನಿಗದಿ ಮಾಡ್ತಾನೋ, ಕಾರ್ಖಾನೆ ನೀ ಏನ್ ಚಾಲೂ ಮಾಡಿಸ್ತಿ? ಮಾಲಕರು ನಾವು ಅದು ನಿಂದ ಕಾರ್ಖಾನೆ, ನಾವು ಕಬ್ಬು ಬೆಳೆದು ನಮ್ಮಿಂದ್ರ ಕಾರ್ಖಾನೆಗಳದಾವು, ನಾವು ಚಾಲೂ ಮಾಡಿಸ್ತೀವಿ ಗೊತ್ತೈತಿ. ಮುಚ್ಕೊಂಡ್ ಇರ ಅಟ್ಟ ಶನಿ ಅದಿ. ಅದನ್ನೆಲ್ಲ ಉಡಾಪಿತನ ಬಿಟ್ಟ ಹೋರಾಟನ ಗೌರವಿಸು. ಇವತ್ತು ತಪ್ಪಾಗಿದೆ ಕ್ಷಮೆ ಕೇಳ. ನಾಳೆ ನಿನಗೆ ಯಾವ ಈಗೇನು ಓಟ್ ಹಾಕಿ ಕಳಿಸಿದಾರ ಅವ್ರು ನಿನ್ನ ತಲೆ ಮೇಲೆ ಚಪ್ಪಲ್ ಇಡ್ತಾರ, ಅವಾಗ ಅಳ್ಕೋತ ಕುಂಡಾಕ ಹೋಗ್ಬೇಡ. ಮನ್ಯಾಗ ಹುಚ್ಚಿ ಹಂಗ ಹತ್ತು ಸಾವಿರ ಮಂದಿನ ಕಾರ್ಖಾನೆ ಕರ್ಕೊಂಡ್ ಬಂದ್ ಮಾಡ್ತಿ. ಏನಾರು ಹುಚ್ಚಿ ಇಲ್ಲ ಲ ಇಡೀ ಲಕ್ಷಾಂತರ ಲಕ್ಷಾಂತರ ಜನ ಜನ ಜನಾಂದೋಲನ ಆಗತೈತೆ. ಲಕ್ಷಾಂತರ ಐವತ್ತು ಲಕ್ಷ ಕೋಟಿ ಜನ ಬೀದಿಗೆ ಬರಾಕ್ ನಿಂತಾರ. ಕಬ್ಬು ಬೆಳೆಗಾರ ಬೀದಿಗೆ ಬಂದಾರ ಅಂತೇಳಿ ನಿನಗೆ ತೋರಿಸ್ತಾನ ಬಾಯಲ್ಲಿ. ಐದೈದು ಸಾವಿರ ಟನ್ದವ್ರು ಹತ್ತು ಸಾವಿರ ಮಂದಿ ಬಂದಾರ ಇಲ್ಲಿ. ಸಾವಿರ ಟನ್ದವ್ರು ಐವತ್ತು ಸಾವಿರ ಮಂದಿ ಅರ. ಎಟ್ ಬೇಕು ನಿನಗ? ನೀ ಎಟ್ ಕಬ್ಬು ಬೆಳಿತಿ ನಿನಗೇನು ಗೊತ್ತೈತಿ? ಅರುಚಿ ಹಂಗೆ ಮಾಡಕ್ ಹೋಗ್ಬೇಡ. ರೈತರಿಗೆ ಕ್ಷಮೆ ಕೇಳು, ರಾಜ್ಯದ ಮುಖ್ಯಮಂತ್ರಿಗೆ ಕ್ಷಮೆ ಕೇಳು, ಚಂದಂಗ ಬದುಕ. ಇಲ್ಲ ಅಂದ್ರೆ ಬೀದಿ ಒಳಗೆ ಬಡ ತೆಗದಾರ ಮಂದಿ. ಏನೋ ರೈತರಿಗೆ ರೊಕ್ಕ ಸಿಗ್ಬೇಕಾಗೈತಿ, ಕಬ್ಬು ಬೆಳೆದು ನಾವು ಸಾಯತ್ತು ಹತ್ತು ಸಾವಿರ ಮಂದಿ ಕಾರ್ಖಾನೆ ಹೋಗ್ಕೋ ಚಾಲೂ ಮಾಡಕ್ ಹೋಗ್ಕನತ್ತ. ನಿನ್ನ ಗುಂಡಾಗಿರಿ ಅಲ್ಲ ನಿಮ್ಮ ಅಲ್ಲೇ ಮನ್ಯಾಗ ಇಟ್ಕೋ, ನಮ್ಮ ಸುತ್ತ ನಡೆಯಂಗಿಲ್ಲ. ನಾವು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಐತಿ ನಿನಗೆ, ಮತದಾನದ ಭಿಕ್ಷೆ. ಎಮ್ ಎಲ್ ಎ ಇದೀನಿ, ಎಮ್ ಎಲ್ ಎ ಅಂದ್ರೆ ಏನು ಭಾರಿ ಐತಿ ತಿಳ್ಕೊಂಡಿ. ನಾವು ಓಟ ಹಾಕಿ ಕೊಟ್ಟಿರ್ತಕ್ಕಂಥ ಭಿಕ್ಷೆ ನಮ್ಮ ಸೇವೆ ಮಾಡಕ್ ಕಳಿಸಿದ್ವು. ಮುಚ್ಕೊಂಡ್ ನಾಯಿ ಕುಣಿ ಹಂಗ ಮನ್ಯಾಗಿರ, ಇಲ್ಲ ಅಂತಂದ್ರ ಕ್ಷಮೆ ಕೇಳು, ನಿನ್ನ ಮುಖ್ಯಮಂತ್ರಿಗೆ ಕೇಳಕ್ ಹಚ್ಚ. ಏನೋ ಒಂಬತ್ತನೇ ದಿನ ಇವತ್ತು ಗುರ್ಲಾಪುರದಲ್ಲಿ ಹೋರಾಟ ಪ್ರಾರಂಭ ಆಗಿದೆ. ಇದು ಐತಿಹಾಸಿಕ ಹೋರಾಟ. ಈ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರನ ಕಣ್ಣು ತೆಗೆಸಿ ಈಗಾಗಲೇ ಎರಡು ಸಲ ಮಂತ್ರಿಗಳು ಹೋಗಿ ಬಂದು, ನಿನ್ನೆ ಕೂಡ ಮಂತ್ರಿಯವರು ಬಂದು ನಂದೇ ತಪ್ಪಾಗಿದೆ, ಕ್ಷಮೆ ಇರಲಿ, ದಯವಿಟ್ಟು ತಾವು ನನಗೆ ಒಂದು ಅವಕಾಶ ಕೊಡ್ರಿ, ನಾನು ಇದನ್ನು ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆ ಬಗೆಹರಿಸ್ತೇನೆ, ಏನು ನಿಮ್ಮ ಹೋರಾಟತಿ ಬೆಲೆ ನಿಗದಿದ ಆ ಜವಾಬ್ದಾರಿ ಹೊರ್ತನ ಅಂತೇಳಿ ಭಾಳ ವಿನಂತಿ ಮಾಡ್ಕೋತಾ ಇವತ್ತು ನಾವು ರಾಷ್ಟ್ರೀಯ ಹೆದ್ದಾರಿಗೆ ಐವತ್ತು ಲಕ್ಷ ಜನ ಬರ್ತಾ ಇದ್ದೀವಿ. ಅದನ್ನು ಕೂಡ ನಾವು ತಾತ್ಕಾಲಿಕವಾಗಿ ವಾಪಸ್ ಪಡೆದ್ವಿ. ಯಾಕಪ್ಪ ಅಂತಂದ್ರೆ ಸರ್ಕಾರಕ್ಕೆ ಗೌರವ ಕೊಡ್ಬೇಕೈತಿ. ಸರ್ಕಾರ ಸುಮಾರು ಐತೆ ಅಂದ್ರೆ ನಾವು ಸುಮಾರಿಲ್ಲ, ಅನ್ನದಾತರು ಸುಮಾರಿಲ್ಲ, ಕರುಣೆ ಐತಿ ನಮಗೆ. ಯಾಕಂದ್ರೆ ಮುಖ್ಯಮಂತ್ರಿ ಅವ್ರ ಪ್ರತಿನಿಧಿನ ಕಳಿಸಿ ಕೈ ಮುಗಿತನು ತಪ್ಪಾಗೈತೆ ಅನ್ನುವಂಥ ಮಟ್ಟಕ್ಕೆ ಸರ್ಕಾರ ಬಂದಾಗ ಅದು ಗೌರವ ಕೊಡ್ತಕ್ಕಂಥದ್ದು ನಮ್ಮದ. ಇವತ್ತು ಮುಖ್ಯಮಂತ್ರಿ ಅವ್ರು ಇದನ್ನು ಗಂಭೀರವಾಗಿ ತಗೋಬೇಕು. ರೈತರ ಎಲ್ಲ ರೀತಿ ಯುದ್ಧಕ್ಕೆ ರೆಡಿ ಆಗ್ಯಾರ.
ರೈತರು ಬೀದಿ ಒಳಗೆ ನಿಂತಾರ ಲಕ್ಷಾಂತರ ಜನ. ಇವತ್ತು ನಿಮಗೆ ಸ್ವೀಟ್ ಕೊಟ್ಟು, ನಾಡಿನ ಜನತೆಗೆ ಸ್ವೀಟ್ ಕೊಟ್ಟು ಅವ ಬೀದಿ ಒಳಗೆ ಕೂತ್ರ ಈ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಮರ್ಯಾದಿಲ್ಲ. ಇವತ್ತು ಮುಖ್ಯಮಂತ್ರಿ ಅವ್ರೇನು ನಮ್ಮ ಬೇಡಿಕೆ ಐತಿ, ನಾವು ಮೂರು ಸಾವಿರದ ಐದುನೂರು ರೂಪಾಯಿ ಇಟ್ಟಿದ್ದೀವಿ. ಈಗಾಗಲೇ ಅವ್ರು ಮೂರು ಸಾವಿರ ರೂಪಾಯಿ ಕೊಡ್ತರು, ಮೂರು ಸಾವಿರದ ಎರಡುನೂರು ರೂಪಾಯಿಗೆ ಬಂದರು. ಇವತ್ತು ಇನ್ನು ಎರಡುನೂರು ರೂಪಾಯಿ ಬಗೆಹರಿಸಬೇಕಾಗಿತ್ತು. ನಾವು ನೂರು ಕಡಿಮೆ ಮಾಡಿದ್ವು, ಯಾಕಂದ್ರೆ ಹಠ ಹಿಡಿದು ಬೇಡ ಅಂತೇಳಿ ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಆಗುವತ್ತ ಕೊಟ್ಟ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಈ ಸಮಸ್ಯೆನ ಇತ್ಯರ್ಥ ಮಾಡಬೇಕು. ಮಾಡದೇ ಹೋದ್ರ ಮುಖ್ಯಮಂತ್ರಿ ಹಣಿಬಾರವನ್ನ ಇವತ್ತ ಹತ್ತನೇ ತಾರೀಕ ಒಂದು ಕೋಟಿ ಜನ ರಾಷ್ಟ್ರೀಯ ಹೆದ್ದಾರಿಗೆ ನಾಡಿನ ಸ್ವಾಮೀಜಿಗಳು, ನಾಡಿನ ರೈತಪರ ಸಂಘಟನೆಗಳು, ಮಾಜಿ ಸೈನಿಕರು, ನ್ಯಾಯವಾದಿಗಳು, ವಿದ್ಯಾರ್ಥಿಗಳು, ನಾಡಿನ ಇವತ್ತು ಎಲ್ಲರೂ ಕೂಡ, ಯಾಕಂದ್ರೆ ಊಟ ಮಾಡ್ತಕ್ಕಂಥವ್ರು, ಅನ್ನ ಹಾಕ್ತಕ್ಕಂಥ ರೈತ ಬೀದಿಗೆ ಬರ್ತಾ ಅಂದ್ಮಲ್ತೆ ನಾಡಿನ ಎಲ್ಲರೂ ಕೂಡ ಒಕ್ಕಟ್ಟಾಗಿ ಈ ಬೆಂಬಲಿತವಾಗಿ ನಿಲ್ತಾ ಇದ್ದಾರೆ. ಇದು ಆಗ್ಬಾರ್ದಪ್ಪ ಅಂದ್ರೆ ಮುಖ್ಯಮಂತ್ರಿ ಅವ್ರು ಮಾಡಬೇಕು. ಮುಖ್ಯಮಂತ್ರಿಗೆ ಸಾಕಷ್ಟು ಇವತ್ತು ಕಬ್ಬು ಬೆಳೆಗಾರ ತೆರಿಗೆ ಹಣದಾಗ ಕೂಡ ರೊಕ್ಕ ಬರ್ತೈತಿ, ಅಲ್ಲೂ ಕೂಡ ಪರಿಹಾರನ ನಾವು ಒಂದು ಸಾವಿರ ರೂಪಾಯಿ ಕೇಳಿದೀವಿ. ತಕ್ಷಣ ಇವೆಲ್ಲ ವಿಚಾರ ಗಂಭೀರತವಾಗಿ ಇವತ್ತು ಸಮಸ್ಯೆ ಬಗೆಹರಿಸ್ಬೇಕು.
ಇವತ್ತು ಮೀಟಿಂಗ್ ಇದೆ ಸರ್ ಕಾರ್ಖಾನೆ ಮಾಲೀಕರ ಜೊತೆ. ಸೊ ಇವತ್ತು ನಿರೀಕ್ಷೆ ಇದೆಯಾ, ಎಷ್ಟು ಗಂಟೆ ಮಟ್ಟ ಆಗ್ಬೋದು ಅಂತ?
ನಿರೀಕ್ಷೆ ನಾವಂತೂ ನಿರೀಕ್ಷೆ ಇಟ್ಟೇ ಹೋರಾಟ ಮಾಡ್ತಾ ಇದ್ದೀವಿ, ಅದು ನಮ್ಮ ಹೋರಾಟದ ಧರ್ಮ. ಆದರೂ ಇವರ.